ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ನ್ಯೂ ಕಸ್ಟಮರ್ಸ್ದು ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಅಂದರೆ ತುಂಬ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಸ್ಟಿಚ್ ಮಾಡಿಕೊಟ್ಟಿದ್ದೆ ಇವ್ರಿಗೆ. ಅವ್ರ ರಿಲೇಷನ್ನಲ್ಲಿ ಒಬ್ಬರು ಸ್ಟಿಚ್ ಮಾಡೋದ್ರಿಂದ ಅವ್ರ ಹತ್ರ ಮಾಡಿಸ್ತಾ ಇದ್ರಂತೆ. ಲಾಸ್ಟಿಗೆ ಸೆಟ್ ಆಗಲಿಲ್ಲ ಅಂದ್ಬಿಟ್ಟು ನನ್ನ ಹತ್ರನೇ ತಂದುಕೊಟ್ಲು. ಇದು ಬಂದು ಅವರು ಸ್ಟಿಚ್ ಮಾಡಿರೋದು, ಏನು ಅವರು ಫ್ರೆಂಡ್ ಅವರು ರಿಲೇಷನ್ ಸ್ಟಿಚ್ ಮಾಡಿರೋದು. ಇದೇನಪ್ಪ ಅಂದ್ರೆ ಅವರು ನಾರ್ಮಲ್ ಹಂಗೆ ಸ್ಟಿಚ್ ಮಾಡಿಬಿಟ್ಟವ್ರೆ, ಎಲ್ಲಿ ಕಪ್ಸೇ ಕೊಟ್ಟಿಲ್ಲ, ಕಪ್ಸ್ ಕೊಟ್ಟಿಲ್ಲ. ಏನು ನಾರ್ಮಲ್ಲಾಗಿ ಹಿಂಗೆ ಕಟ್ ಮಾಡಿಬಿಟ್ಟು ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದಾರೆ, ಓಕೆ. ಹಿಂಗೆ ಬಂದುಬಿಟ್ಟು ಇಲ್ಲಿ ಕಪ್ಸಿಗೆ ಅಂತ ಎಕ್ಸ್ಟ್ರಾ ಏನು ಸ್ಪೇಸ್ ಕಟ್ ಮಾಡ್ಕೊಬೇಕು, ಇದನ್ನು ಕಟ್ ಮಾಡಿಲ್ಲ. ಇಲ್ಲ ಅವರು ಎಕ್ಸ್ಟ್ರಾ ಕಟ್ ಮಾಡಿ ಹಿಂಗೆ ಕೊಟ್ಟಿದ್ದಿದ್ರೆ ಕಪ್ಸ್ಗೆ ಇಲ್ಲಿ ಜಾಗ ಇಡ್ತಾ ಇತ್ತು, ಹಂಗೆ ಮಾಡಿಲ್ಲ. ಪ್ಲೈನ್ ಬ್ಲೌಸ್ ಥರ ಆಗ್ಬಿಟ್ಟೈತೆ. ಇದನ್ನು ವೇರ್ ಮಾಡಿದಾಗ ಶೇಪ್ ಬರಲ್ಲ ಅಂತ ಹೇಳಿದ್ರು. ಈಗ ಇದನ್ನಿಟ್ಕೊಂಡು ನಾನು ಇದೇ ಥರ ಸ್ಟಿಚ್ ಮಾಡಲ್ಲ, ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೀನಿ. ಮತ್ತು ಬ್ಯಾಕ್ ಹುಕ್ಸು ಬ್ಯಾಕ್ ಹುಕ್ಸು ಕೇಳಿದ್ದಾರೆ, ಬ್ಯಾಕ್ ಹುಕ್ಸನ್ನು ಕೊಡ್ತಾ ಇದ್ದೀನಿ. ಯಾವ ರೀತಿ ಸ್ಟಿಚ್ ಮಾಡೋದು back hooks back hooks front princess cut ಥರ, ಅಂದರೆ ನಾರ್ಮಲ್ ಬ್ಲೌಸ್ ಏನೇನೆ, ಅಂದರೆ ಸೆಂಟ್ರಲ್ ಯಾವುದೇ ಸ್ಟಿಚಿಂಗ್ ಆ ಥರ ಏನಿಲ್ಲ. ಬೆಲ್ಟ್ ಪಟ್ಟಿ ಸಹ ಇರುತ್ತೆ, ಪ್ರಿನ್ಸಸ್ ಕಟ್ ಥರ, ಅದ್ರ ಪ್ರಿನ್ಸಸ್ ಕಟ್ ಅಲ್ಲ, ಆ ಥರ ಸ್ಟಿಚ್ ಮಾಡ್ತಾ ಇದ್ದೀನಿ. ಫ್ರಂಟಲ್ಲಿ ತುಂಬ ಬ್ರಾಡು ಈ ಥರ ಬರುತ್ತೆ, ಡೀಪು ಬ್ರಾಡ್ ಈ ಥರ ಬರುತ್ತೆ, ಬ್ಯಾಕಲ್ಲಿ ಬ್ರಾಡ್ ಕೊಟ್ಬಿಟ್ಟು ಟೈ ಇರುತ್ತೆ. ಆ ಥರ ಕಟಿಂಗ್ ತೋರಿಸ್ತಾ ಇದ್ದೀನಿ. ಆದರೆ ಅಳತೆ ಬ್ಲೌಸ್ ಇದೇ ಇರುತ್ತೆ. ಇದು ಬಂದು ಸ್ಯಾರಿ ತುಂಬಾ ಚೆನ್ನಾಗೈತೆ ಫ್ರೆಂಡ್ಸ್. ಎರಡು ಸಾವಿರ, ಎರಡೂವರೆ ಸಾವಿರ, ಎರಡು ಸಾವಿರದ ಎಂಟುನೂರು ಇಲ್ಲಿ ಫಿಕ್ಸೆಡ್ ರೇಟ್ ಅಂತಲೇ ಹೇಳ್ಬೋದು. ನೋಡಿ, ಎರಡು ಸಾವಿರದ ಎಂಟುನೂರ ತೊಂಬತ್ತೆಂಟು ರೂಪಾಯಿ, ಎರಡು ಸಾವಿರದ ಎಂಟುನೂರು ರೂಪಾಯಿ ಅಂತ ಹೇಳಿದ್ರು. ತುಂಬ ಚೆನ್ನಾಗೈತೆ ಸ್ಯಾರಿ, ಆರಾಮಾಗಿ ಯಾವ್ದಾದ್ರು ಚಿಕ್ಕ ಪುಟ್ಟ ಫಂಕ್ಷನ್ಗೆ ಹಾಕ್ಕೊಂಡು ಹೋಗ್ಬೋದು. ಈಗ ನಾನು ಬ್ಲೌಸ್ ಇದು ಈಗ ಸೇಮ್ ಕೊಟ್ಟಿದ್ದಾರೆ, ಕಾಂಟ್ರಾಸ್ಟ್ ಕೊಟ್ಟಿಲ್ಲ, ಸೇಮ್ ಅಂದರೆ ಫ್ಲವರ್ ಚೇಂಜ್ ಅಷ್ಟೇನೆ. ಈಗ ಇದನ್ನು ನಾನು ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ. ಇದು ಬಂದು ಬ್ಲೌಸ್ ಪೀಸ್. ನಾನು ಲೈನಿಂಗನ್ನು ಕಟ್ ಮಾಡ್ತೀನಿ, ಮೇಯ್ನ್ ಬಟ್ಟೆ ಆಮೇಲೆ ಕಟ್ ಮಾಡೋಣ. ಉದ್ದ ತೋಳು ಆಗಿರೋದ್ರಿಂದ ನೋಡಿ, ಉದ್ದ ತೋಳು ಆಗಿರೋದ್ರಿಂದ ನಾನು ಏನು ಉದ್ದ ಕಟ್ ಮಾಡಿಸ್ಕೊಂಬಂದಿರ್ತೀವಿ, ಒನ್ ಮೀಟ್ರನ್ನು ಕಟ್ ಮಾಡಿಸ್ಕೊಂಬಂದಿದ್ದೀನಲ್ವಾ, ಇಲ್ಲೇ ಫೋಲ್ಡ್ ಮಾಡಿಕೊಂಡು ಈ ಕಡೆ ಉದ್ದ ತೋಳಾಗಿರೋದ್ರಿಂದ ನಾನು ಇಲ್ಲಿ ಸ್ಟಿಚ್ಚನ್ನು ಮಾಡ್ಕೊತೀನಿ. ತುಂಡ ತೋಳಾಗಿದ್ದರೆ, ಅಂದರೆ ಸ್ಲೀವ್ ಲೆಂತ್ ಕಡಿಮೆ ಇದ್ದಿದ್ರೆ ಈ ಕಡೆಯಿಂದ ತೊಗೊತಾ ಇದ್ದೆ, ಈ ಎಡ್ಜ್ ಏನಿತ್ತು ಇಲ್ಲಿ ತೊಗೊತಾ ಇದ್ದೆ. ಆದರೆ ಉದ್ದ ತೋಳು ಆಗಿರೋದ್ರಿಂದ ನೋಡಿ ಈ ಈ ಥರ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಫಸ್ಟು ನೀವೇನು ಮಾಡಬೇಕು ಅಂದರೆ, ಉದ್ದ ತೋಳಾದಾಗ ನಾವು ಎಡ್ಜ್ ಕಟಿಂಗ್ ಮಾಡಿಸ್ಕೊಂಬಂತಿರೋದ್ರಿಂದ ಸ್ಟಿಚಿಂಗ್ ಅಂತ ಏನಿರುತ್ತೆ ಅದು ಕಟಿಂಗ್ ಇರುತ್ತೆ, ಅದು ಪರ್ಫೆಕ್ಟಾಗಿರಲ್ಲ. ಹಂಗಾಗಿ ನಾವೊಂದು ಹಾಫ್ ಇಂಚ್ಗೆ ಕರೆಕ್ಟ್ ಮಾಡ್ಕೊಬೇಕಾಗತ್ತೆ. ಮತ್ತು ಇಲ್ಲಿ ಬ್ಲೌಸ್ ಲೆಂತ್, ತೋಳಿನ ಲೆಂತ್ ಎಷ್ಟಿದೆಯೋ ಅಷ್ಟನ್ನು ಒಂದು ಇಂಚ್ ಎಕ್ಸ್ಟ್ರಾವನ್ನು ತೊಗೊತೀನಿ. ಇಷ್ಟೇ ಇಡೋಕ್ಕೆ ಹೇಳಿದ್ದಾರೆ ತೋಳಿನುದ್ದ.
ನೋಡಿ, ಹತ್ತು ಇಂಚ್ ಇರೋದ್ರಿಂದ ಹತ್ತು ಇಂಚೆ ಇಡ್ತಾ ಇದ್ದೀನಿ. ಒಂದು ಇಂಚ್ ಎಕ್ಸ್ಟ್ರಾ ಹನ್ನೊಂದು ಇಂಚು. ನೋಡಿ, ಹನ್ನೊಂದು ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮಾರ್ಜಿನು ಸೇರಿ ತಗೊಂಡಿದ್ದೀನಿ. ಇದು ಪಕ್ಕಾ ಬ್ಲೌಸ್ ಆರ್ಮೋಲ್ ಎಲ್ಲ ಕರೆಕ್ಟಾಗಿ ಆಗೋದ್ರಿಂದ ಇದು ಎಷ್ಟಿದೆಯೋ ಆರ್ಮೋಲ್ ಅಷ್ಟೇ ತಗೊತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಇದು ಬಂದು ನಮ್ಮ ಸ್ಟಿಚಿಂಗ್ ಲೈನ್. ಇಲ್ಲ ಹಾಫ್ ಇಂಚ್ ಮೇಲ್ಗಡೆ ಇಟ್ಕೊತೀನಿ. ಇವರು ಬಂದು ನಾಲ್ಕು ಇಂಚ್ ಡೌನಿಂಗನ್ನು ಇಟ್ಕೊಂಡಿದ್ದಾರೆ. ನೋಡಿ, ನಾಲ್ಕು ಇಂಚು ಡೌನಿಂಗ್ ಇದೆ. ಓಕೆ, ಆರ್ಮೋಲ್ ಬಂದು ಎಷ್ಟಿದೆಯೋ ಅಷ್ಟನ್ನು ನೋಡಿಕೊಂಡು ಇಟ್ಕೊತೀನಿ. ಇಷ್ಟಿದೆ ಆರ್ಮೋಲ್. ನಾನು ಇಲ್ಲೊಂದು ಸ್ವಲ್ಪ ಏನು ಮಾಡ್ತೀನಿ, ಇದು ಬಂದು ರೆಡಿ ಸ್ಲೀವ್ಸ್ ಬಂದು, ಇದು ಬಂದು ನಮ್ಮ ತೋಳಿನ ಶೇಪು. ಇಲ್ಲಿ ಒಂದು ಸ್ವಲ್ಪ ಬಟ್ಟೆಯನ್ನು ಅಟ್ಯಾಚ್ ಮಾಡ್ತೀನಿ ನಾನು. ಎಕ್ಸ್ಟ್ರಾ ಬಟ್ಟೆಯನ್ನು ಕೊಡೋಣ ಇಲ್ಲಿ. ಆಮೇಲೆ ನಾನು ಏನು ಬೇಕು ಅದನ್ನು ಕ್ಲೀನಾಗಿ ಕಟ್ ಮಾಡ್ಕೊತೀನಿ. ಇಲ್ಲಿ ನಮ್ಮದು ತೋಳು ಕಟಿಂಗ್ ಆಯಿತು. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟ್ ಬಂದು ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ ಥರ, ಆದರೆ ಪ್ರಿನ್ಸಸ್ ಕಟ್ ಅಲ್ಲ. ಇದನ್ನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಏನು ಇತ್ತು ಅದನ್ನು. ಇದು ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟು ನಾವು ನೀಟಾಗಿ ಚೆಸ್ಟ್ ನೋಡ್ಕೊಳ್ಳೋಣ ಫಸ್ಟು ಎಷ್ಟಿದೆ ಅಂದ್ಬಿಟ್ಟು. ಇದು ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ನಾನು ಹಾಫ್ ಇಂಚ್ ಏನಿದೆಯೋ ಅಳತೆ ಅದನ್ನೇ ತಗೊತೀನಿ. ಬ್ಯಾಕ್ ಹುಕ್ಸ್ ಆದಾಗ ನಾವು ಸೇಮ್ ತಗೊಬೇಕಾಗುತ್ತೆ, ಯಾಕಂದರೆ ಬ್ಯಾಕಲ್ಲಿ ಇಲ್ಲಿ ಹುಕ್ಸು ಮತ್ತು ರಿಂಗ್ ಮಾಡೋದಕ್ಕೆ ನಾವು ಎಕ್ಸ್ಟ್ರಾ ತಗೊತೀವಲ್ವ, ಹಂಗಾಗಿ ಕಡಿಮೆ ತಗೊಂಡ್ರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಚೆಸ್ಟ್ ಎಷ್ಟಿದೆಯೋ ಅಷ್ಟನ್ನೇ ನಾನಿಲ್ಲಿ ತಗೊತೀನಿ.
ಮಿಕ್ಕಿದೆಲ್ಲ ಕರೆಕ್ಟಾಗಿದೆಯಂತೆ, ಚೆಸ್ಟ್ ಎಲ್ಲ ಕರೆಕ್ಟಾಗಿದೆಯಂತೆ, ಅದೆಲ್ಲ ಏನಿಲ್ಲ, ಕಪ್ಸೊಂದಿಲ್ಲ ಅಷ್ಟೇ. ಇದು ನೋಡಿ ಕರೆಕ್ಟಾಗಿ ಚೆಸ್ಟ್ ಬಂದು ಒಂಬತ್ತೂವರೆ ಒಂಬತ್ತೂವರೆ ಒಂದು ಪಾಯಿಂಟ್ ಒಂಬತ್ತು ಮುಕ್ಕಾಲು ಅಂದ್ಕೊಳ್ಳೋಣ. ಬ್ಯಾಕಲ್ಲಿ ನಾನು ಒಂಬತ್ತು ಮುಕ್ಕಾಲೇ ತಗೊತಾ ಇದ್ದೀನಿ, ಅಥವಾ ಒಂಬತ್ತೂವರೆ ಒಂಬತ್ತು ಮುಕ್ಕಾಲೇ ತೊಗೊತೀನಿ ಫ್ರೆಂಡ್ಸ್, ಯಾಕಂದರೆ ಅದು ಉಪ್ಪಟ್ಟಿ ರಿಂಗ್ ಪಟ್ಟಿ ಮಾಡಬೇಕಾಗಿರೋದ್ರಿಂದ ಒಂಬತ್ತೂವರೆ. ಬ್ಲೌಸಿನ ಉದ್ದ ಸಾಕಂತೆ, ಇದೆಷ್ಟಿದೆಯೋ ಅಷ್ಟೇ ಇಡಿ ಅಂತ ಹೇಳಿದ್ದಾರೆ. ಇದು ಕರೆಕ್ಟಾಗಿ ಆಗುತ್ತೆ ಎಲ್ಲ ಅಂತ ಹೇಳಿರೋದ್ರಿಂದ ಇಷ್ಟೇ ತಗೊತಾ ಇದ್ದೀನಿ. ಹದಿಮೂರುವರೆ ಹದಿಮೂರುವರೆ ಪ್ಲಸ್ ಒಂದು ಇಂಚು ಹದಿನಾಲ್ಕೂವರೆ ಹದಿನಾಲ್ಕೂವರೆ. ಇವ್ರು ತುಂಬ ಸಣ್ಣಗಿರೋದ್ರಿಂದ ತುಂಬ ಅಗಲನೂ ಜಾಸ್ತಿ ಬೇಡ, ಸಾಕಾಗತ್ತಿಷ್ಟೇ. ನೋಡಿ ಇಲ್ಲಿ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ, ಮಾರ್ಜಿನ್ಗೂ ಸಹ ತೆಗೆದುಕೊಂಡಿದ್ದೀನಿ. ಇಲ್ಲಿ ಏನು ಟೂ ಇಂಚಸ್ ಬೇಕು ಮಾರ್ಜಿನ್ಗೆ ಅದು ಕೂಡ ಇದೆ. ಇಲ್ಲಿ ಬ್ಯಾಕಲ್ಲಿ ಬ್ರಾಡಾಗಿ ನೆಕ್ಕು, ಫ್ರಂಟಲ್ಲೂ ಕೂಡ ತುಂಬ ಬ್ರಾಡ್ ಇರೋದ್ರಿಂದ ನಾನು ಫ್ರಂಟಲ್ಲಿ ಮೂರು ಇಂಚು ತೊಗೊತೀನಿ ಫ್ರೆಂಡ್ಸ್. ಫ್ರಂಟಲ್ಲಿ ಮೂರು ಇಂಚು, ಬ್ಯಾಕಲ್ಲೂ ಕೂಡ ಬ್ರಾಡ್ ಕೇಳಿರೋದ್ರಿಂದ ನಾನು ಟೂ ಆ್ಯಂಡ್ ಹಾಫಿಗೆ ತೊಗೊತಾ ಇದ್ದೀನಿ. ಯಾಕಂದರೆ ತುಂಬ ಮೇಂಟೈನ್ ಮಾಡಬೇಕಲ್ಲ ಫ್ರಂಟು ಮತ್ತು ಬ್ಯಾಕು, ಹಂಗಾಗಿ ಎರಡೂವರೆ ತೊಗೊತಿದ್ದೀನಿ. ಶೋಲ್ಡರ್ ಬಂದು ತ್ರೀ ಇಂಚಸನ್ನು, ಟೋಟಲ್ ಫೈವ್ ಆ್ಯಂಡ್ ಹಾಫನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಆರ್ಮೋಲ್ ಬಂದು ಸಿಕ್ಸ್ ಸಿಕ್ಸ್ ಇಂಚಸನ್ನು ಅಥವಾ ಐದು ಮುಕ್ಕಾಲಿಗೆ ತೊಗೊತಿದ್ದೀನಿ. ತರ್ಟಿ ಏಯ್ಟ್ ಇದು ಐದು ಮುಕ್ಕಾಲಿಗೆ ತೊಗೊಂಡಿದ್ದೀನಿ. ಇದು ಬಂದು ನೀಟಾಗಿ ಒಂದು ಶೇಪನ್ನು ಕೊಡೋಣ. ನೋಡಿ ಎಷ್ಟು ಈ ಥರ ಕೊಡ್ತಾ ಇದ್ದೀನಿ. ಈಗ ಇದು ಮುಗೀತು. ಇದು ಬಂದು ಡಾಟ್ ಬರುತ್ತೆ, ಇಲ್ಲಿ ಬಂದು ಡಾಟ್ ಬರುತ್ತೆ. ಇಲ್ಲಿ ಬ್ಯಾಕಲ್ಲಿ ತುಂಬ ಬ್ರಾಡ್ ಹೇಳಿ ಕೇಳಿದ್ದಾರೆ. ಕೆಳಗಡೆಯಿಂದ ನಾನು ಹಾಫ್ ಇಂಚ್ ಬಿಟ್ಬಿಟ್ಟು ಸ್ಟಿ ಸ್ಟಿಚಿಂಗಿಗೆ ಹೋಗುತ್ತಲ್ವ ಇದು, ಸ್ಟಿಚಿಂಗಿಗೆ ಹೋದ್ಮೇಲೆ ಇಲ್ಲಿಂದ ನಾನು three inches three and half ತೊಗೊತೀನಿ. Ready ಬಂದು ತ್ರೀ ಆ್ಯಂಡ್ ಹಾಫ್ ಇರೋ ಥರ ನೋಡ್ಕೊತೀನಿ. ಮತ್ತು ಹಾಫ್ ಇಂಚ್ ಮೇಲ್ಗಡೆಗೆ ಮಾಡಬೇಕು. ಇಷ್ಟು ರೆಡಿ ಸಿಗಬೇಕು ಅಂದರೆ ಇಷ್ಟು ಬಿಟ್ಕೊಬೇಕು. ಇಲ್ಲಿಂದ ನಾನು ಮೂರುವರೆ ತಗೊತಾ ಇದ್ದೀನಿ. ನೋಡಿ ಮೂರುವರೆಗೆ ಒಂದು ಮಾರ್ಕನ್ನು ಹಾಕಿದ್ದೀನಿ. ಏನೂ ಇಲ್ಲ ಫ್ರೆಂಡ್ಸ್, ಏನೂ ಡಿಸೈನ್ ಇಲ್ಲ, ಮತ್ತು ಏನೂ ಡಿಸೈನ್ ಇಲ್ಲ, ಡಿಸೈನೇ ಇಲ್ಲ. ನೋಡಿ ಈ ಥರ ತೆಗೆದುಕೊಂಡು ಥ್ರೆಡ್ ಪೈಪಿಂಗ್ ಕೊಡ್ತೀನಿ. ಫಸ್ಟು ಥ್ರೆಡ್ ಪೈಪಿಂಗ್ ಕೊಟ್ಕೊತೀನಿ. ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಟ್ಕೊಂಡ್ಮೇಲೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ತೀನಿ. ಅಂಥವರೆಗೂ ಏನು ಅಟ್ಯಾಚ್ ಮಾಡೋಕ್ಕೋಗಲ್ಲ. ಇದು ಮಿಕ್ಕಿದ್ದೆಲ್ಲ ಸೇಮ್ ಇರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರನೇ ಇರಬೇಕು. ಕರು ದಯವಿಟ್ಟು ಹಿಂಗೆ ಬರೋ ಥರ ಮಾಡಿ, ಆವಾಗ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಈಗ ಇದನ್ನು ನಾನು ಕಟಿಂಗ್ ಮಾಡ್ತೀನಿ. ಇಲ್ಲಿ ನಾನು ಏನು ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ತಗೊಳಕ್ಕೆ ಹೇಳ್ತೀನೋ ಅದು ನಾನು ಉಳಿಸ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟನ್ನು ನೀಟಾಗಿ ಉಳಿಸ್ಕೊಂಡಿದ್ದೀನಿ. ನೀವು ಕಂಪಲ್ಸರಿ ಇಲ್ಲಿ ಕಟ್ ಮಾಡಲೇಬೇಕು, ಇಲ್ಲ ಅಂದರೆ ಏನಾಗುತ್ತೆ, ಡೌನ್ ಬಂದ್ಬಿಡುತ್ತೆ. ಇಲ್ಲಿ ಡಾಟ್ ಹಿಡಿತಿದ್ದಂಗೆನೇ ಡಾಟ್ ಹಿಡಿತಿದ್ದಂಗೆ ಲೈನ್ಸ್ ಇದು ಡೌನ್ ಆಗುತ್ತೆ. ಹಂಗಾಗಿ ಇಲ್ಲಿ ನೋಡಿ, ನಾನು ನೀಟಾಗಿ ಕಟ್ ಮಾಡಿಕೊಂಡೆ ಬ್ಯಾಕ್ ಪಾರ್ಟು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಲೈನನ್ನು ಎಳ್ಕೊಳ್ಳೋಣ. ಕರೆಕ್ಟಾಗಿ ಲೈನ್ ಎಳ್ಕೊತಾ ಇದ್ದೀನಿ. ನೆಕ್ಕನ್ನು ಬಂದು ನಾನು ತ್ರೀ ಆ್ಯಂಡ್ ಹಾಫ್ ತಗೊತಾ ಇದ್ದೀನಿ ನೋಡಿ, ತ್ರೀ ಆ್ಯಂಡ್ ಹಾಫು. ಇಲ್ಲಿ ಯಾವುದೇ ಇದು ಬರಲ್ಲ, ಏನು ಬರಲ್ಲ, ನೆಕ್ಕು ಇದು ಏನು ಕಟಿಂಗ್ ಇಲ್ಲಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಆ ಥರದ್ದೇನು ಬರಲ್ಲ. ಹಂಗಾಗಿ ಮೂರುವರೆ ತಗೊಂಡಿದ್ದೀನಿ. ಶೋಲ್ಡರನ್ನು ಬಂದು ತ್ರೀ ಇಂಚಸ್, ಅಲ್ಲೂ ಕೂಡ ನಾನು ತ್ರೀ ಇಂಚಸ್ ತಗೊಂಡಿದ್ದೀನಿ, ಇಲ್ಲೂ ಕೂಡ ತ್ರೀ ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ನಾನು ಸಿಕ್ಸ್ ಇಂಚಸ್ವರೆಗೂ ತೊಗೊತೀನಿ, ಯಾಕಂದರೆ ಆರ್ ಮೂಲಲ್ಲಿ ನಾವು ಇದನ್ನು ಮಾಡ್ಕೊತಾ ಇದ್ದೀವಲ್ವಾ, ಹಂಗಾಗಿ ಇಲ್ಲಿ ತೊಗೊತಾ ಇದ್ದೀನಿ. ಇದನ್ನು ಒಂದು ಲೈನ್ ಎಳ್ಕೊಳ್ಳೋಣ. ಮತ್ತು ಚೆಸ್ಟ್ ಬಂದು ಒಂಬತ್ತು ಮುಕ್ಕಾಲು, ಒಂಬತ್ತು ಮುಕ್ಕಾಲಿದೆ. ಅದಕ್ಕೆ ಒಂದು ನಾವು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊತಾ ಇದ್ದೀನಿ. ಹತ್ತು ಕಾಲು, ಹತ್ತು ಕಾಲ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ, ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇದು ಟೂ ಇಂಚಸ್ ಮಾರ್ಜಿನ್ಗೋಸ್ಕರ ಆಯಿತು. ಇದನ್ನು ನೀಟಾಗೊಂದು ಶೇಪನ್ನು ಈ ಥರ ನೀಟಾಗಿ ಕೊಟ್ಕೊಂಬಿಡೋಣ. ಶೇಪ್ ಕೊಟ್ಕೊಂಡ್ಮೇಲೆ ಇಲ್ಲಿ ಡೀಪು, ಡೀಪ್ ಬಂದು ಫೈವ್, ಅವ್ರು ಕೇಳಿರೋದು ಇದು six inches, five five and half. ನಾನು ಸಿಕ್ಸ್ ಇಂಚಸ್ಸನ್ನು ತಗೊಂಡ್ಕೊತಾ ಇದ್ದೀನಿ, ಯಾಕಂದರೆ ಹಾಫ್ ಇಂಚ್ ಇಲ್ಲಿ ಸ್ಟಿಚಿಂಗಿಗೆ ಹೋಗುತ್ತೆ, ಇಲ್ಲಿ ಸ್ಟಿಚ್ ಮಾಡ್ತೀವಲ್ಲ ಹಂಗಾಗಿ ಹೋಗುತ್ತೆ. ನೋಡಿ, ಇಲ್ಲೂ ಒಂದು ಕಾಲು ಇಂಚಷ್ಟು ನೋಡಿ ಸ್ಲೋಪನ್ನು ಕೊಡ್ತಾ ಇದ್ದೀನಿ. ಈ ಥರ ಕೊಡಲೇಬೇಕು, ಇಲ್ಲ ಅಂದರೆ ನಿಮ್ಮದು ಅಷ್ಟು ಚೆನ್ನಾಗಿ ನೋಡಿ. ಇಲ್ಲಿ ಬಂದು ನಾನು ಇಳಿಸಿದ್ದೀನಿ ನೋಡಿ, ಮಾ ನಾರ್ಮಲ್ಗಿಂತ ಕೆಳಗಡೆಗೆ ಬಂದಿದ್ದೀನಿ.
ಇದು ಬಂದು ಅವ್ರು ಹೇಳಿದ್ದು ಬ್ರಾಡಾಗಿ ಈ ಥರ ಕೊಡು ರೌಂಡು ಅಂತ. ನಾನು ಇದಕ್ಕೂ ಕೂಡ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಈ ಥರ ಬರುತ್ತೆ ರೌಂಡ್ ಶೇಪು ಫ್ರಂಟಲ್ಲಿ, ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ, ಇಷ್ಟು ಡೀಪ್ ಬರುತ್ತೆ. ಮತ್ತು ಬ್ಲೌಸ್ ಲೆಂತ್ ಬಂದು ಇದು ಹದಿಮೂರು ಹದಿಮೂರುವರೆ ಇತ್ತು, ಹದಿನಾಲ್ಕೂವರೆ ಹದಿನೈದುವರೆ, ಟೂ ಇಂಚಸ್ ಮಾತ್ರ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ನೋಡಿ ಇಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಹದಿಮೂರುವರೆ ಇತ್ತು, ಹದಿನೈದುವರೆ ತಗೊಂಡಿದ್ದೀನಿ. ಇದು ಸೇಮ್, ಯಾವುದೇ ಚೇಂಜಸ್ ಇರಲ್ಲ. ಬೆಲ್ಟ್ ಪಟ್ಟಿ ಇರುತ್ತೆ, ಅದೆಲ್ಲ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಅಕಸ್ಮಾತ್ ಬೇಡ ನಮಗೆ ಪ್ರಿನ್ಸಸ್ ಕಟ್ ಥರನೇ ಸ್ಟಿಚ್ ಮಾಡಬೇಕು ಅಂದರೆ ಟೂ ಇಂಚಸ್ಸೇ ತೆಗೆದುಕೊಳ್ಳಿ, ಅದಕ್ಕೂ ಕೂಡ ಏನು ತೊಂದರೆ ಇಲ್ಲ. ಇಷ್ಟೇ ಸಾಕಾಗುತ್ತೆ, ಇಷ್ಟೇ, ಯಾವುದೇ ಚೇಂಜಸ್ ಬೇಡ. ಮತ್ತು ಇವ್ರಿಗೆಲ್ಲ ಒಂಬತ್ತುವರೆ, ಇಲ್ಲಿಂದ ಒಂಬತ್ತುವರೆಗೆ ನಾವು ನೋಡ್ಕೊಬೇಕು. ಬಸ್ಟ್ ಪಾಯಿಂಟ್ ಅಂತ ಏನು ಬರುತ್ತೆ ಅದನ್ನು ಒಂಬತ್ತುವರೆಗೆ ಇಡ್ತಾ ಇದ್ದೀನಿ. ಇಲ್ಲಿಂದ ನಾನು ಹೇಳ್ತಾ ಇದ್ದೀನಲ್ಲ, ಇಲ್ಲಿಂದ ಒಂಬತ್ತುವರೆಗೆ ಬಸ್ಟ್ ಪಾಯಿಂಟ್ ಅಂದರೆ ನಮ್ಮ ನಿಪ್ಪಲ್ ಪಾಯಿಂಟ್ ಅಂತ ಏನಿರುತ್ತೆ ಅದನ್ನು ಬಸ್ಟ್ ಪಾಯಿಂಟ್ ಅಂತ ಕರಿತೀವಿ. ಇದು ಇಲ್ಲಿ ಇದು ಬಂದು ಒಂಬತ್ತುವರೆಗೆ, ಅದು ಏನು ಇಲ್ಲಿಂದ ಇಟ್ಕೊಬಾರ್ದು, ಇಲ್ಲಿಂದ ಆದರೆ ಹತ್ತು ಇಂಚಿಗೆ ಇಟ್ಕೊಳ್ಳಿ, ಇಲ್ಲಿಂದ ಆದರೆ ಒಂಬತ್ತುವರೆಗೆ ಇಟ್ಕೊಳ್ಳಿ. ಇದು ನಮ್ಮ ನೋಡಿ ಇಲ್ಲಿಂದ ಇಲ್ಲಿಗೆ ಬೆಲ್ಟ್ ಪಟ್ಟಿ ಬೆಲ್ಟ್ ಪಟ್ಟಿ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಒಂದು ಇಲ್ಲಿವರೆಗೂ ನಾವೇನು ಮಾಡ್ತೀವಿ, ಈ ಡಾಟ್ ಪಾಯಿಂಟ್ ಹಿಡಿತೀವಿ. ಮಧ್ಯದಲ್ಲಿ ನಮ್ಮದು ನಿಪ್ಪಲ್ ಪಾಯಿಂಟ್ ಅಂತ ಇರುತ್ತಲ್ಲ ಅದು. ಮತ್ತು ಇಲ್ಲಿ ಬಂದು ನಾನು ತ್ರೀ ಇಂಚಸ್ಗೆ ನೋಡಿ, ಇಲ್ಲಿ ತ್ರೀ ಇಂಚಸ್ಗೆ ರೆಡಿ ಬರೋ ಥರ ನೋಡ್ಕೊತಾ ಇದ್ದೀನಿ. ಇಲ್ಲಿ ತ್ರೀ ಇಂಚಸ್ಗೆ ರೆಡಿ ಬರೋ ಥರ ನೋಡ್ಕೊತಾ ಇದ್ದೀನಿ. ಇದು ಎಲ್ಲ ಓಕೆ, ಆದರೆ ಕಪ್ಸ್ ಬರ್ತಾ ಇಲ್ಲ ಅಂತ ಹೇಳಿರೋದಷ್ಟೇ. ಇಲ್ಲಿ ಎಷ್ಟಿದೆ, ಇದು ಬಂದು ಫ್ರಂಟಲ್ಲಿ ಉಕ್ಸ್ ಕೊಟ್ಟಿದ್ದಾರೆ. ಇದು ಏನು ರೆಡಿ ಇದೆಯೋ ಅದೇ ಥರ ತೆಗೆದುಕೊಬೇಕಾಗತ್ತೆ ನಾವು. ಇಲ್ಲಿ ನಾವು ಇಲ್ಲಿ ಉಕ್ಸ್ ಕೊಡ್ತಾ ಇಲ್ಲ, ಬ್ಯಾಕಲ್ಲಿ ಉಕ್ಸ್ ಕೊಡ್ತಾ ಇದ್ದೀವಿ. ಈಗ ನೋಡಿ ನಾನು ಮೂರು ಇಂಚು ರೆಡಿಗೆ ತೊಗೊಂಡಿದ್ದೀನಿ. ಹಾಫ್ ಇಂಚು ಸ್ಟಿಚ್ ಸ್ಟಿಚಿಂಗಿಗೆ ಹಾಫ್ ಇಂಚು ಅಂತ ತೊಗೊಬೇಕು ನಾನು ನನ್ನ ಪ್ರಕಾರ. ಇಲ್ಲಿ ತೋರಿಸ್ತೀನಿ ನಾನು, ಹಿಂಗೆ ಇಟ್ಕೊಂಬಿಡಿ. ಇಲ್ಲಿ ಹಿಂಗೆ ಬರುತ್ತೆ ಫ್ರಂಟಲ್ಲಿ, ಆದರೆ ಇಲ್ಲಿ ಮಧ್ಯ ಕಟಿಂಗ್ ಬರಲ್ಲ ನೋಡಿ. Three inches three inches six inches ಇದು ಬಂದು ಇದು ಕರೆಕ್ಟಾಗಿ ಹಿಂಗೆ ಕೂರುತ್ತೆ ನೋಡಿ. ಸಿಕ್ಸ್ ಇಂಚಸ್ಸು ರೆಡಿ ಐತೆ ನಮ್ಮ ಇದೇನು ಪಾಯಿಂಟ್ ಇದೆ ನೋಡಿ, ಮೂರು ರೆಡಿ ಬರಬೇಕು. ಅದಕ್ಕೆ ನಾವು ಸ್ಟಿಚಿಂಗಿಗೆ ಅಂತ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಬೇಕು ನೋಡಿ. ಕರೆಕ್ಟಾಗಿ ರೆಡಿ ಸಿಕ್ಸ್ ಇಂಚಸ್ ಇದೆ. ಅದಕ್ಕೆ ನಾವೇನು ಮಾಡೋಣ, ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಳ್ಳೋಣ. ಮೂರು ಇಂಚು ರೆಡಿ ಸ್ಟಿಚಿಂಗ್ ರೆಡಿ ಪಾಯಿಂಟು, ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಂಡ್ರೆ ಮೂರುವರೆಗೆ ನಾನು ಇಲ್ಲಿ ಮಾರ್ಕನ್ನು ಹಾಕೊಂಡಿದ್ದೀನಿ ನೋಡಿ. ಮೂರುವರೆಗೆ ಸಾರಿ ಮೂರುವರೆಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಮೂರು ಇಂಚು ನೋಡಿ, ಮೂರು ಇಂಚು ಇಲ್ಲಿಗಿದೆ. ಇಲ್ಲಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಮೂರುವರೆ ಇಂಚ್ಗೆ ಕಟ್ಟಿಂಗ್ ನಾವು ಇಲ್ಲಿಗೆ ಮಾಡಬೇಕು. ನಮ್ದು ಏನು ಬಸ್ಟ್ ಪಾಯಿಂಟ್ ಅಂತ ಪಾಯಿಂಟ್ ಇದೆ, ಅದನ್ನು ಇಲ್ಲಿಗೆ ತೆಗೆದುಕೊಳ್ಳೋಣ. ಯಾಕಂದರೆ ಕಟ್ಟಿಂಗ್ ಇಲ್ಲಿಗೆ ಬರುತ್ತೆ, ಹಂಗಾಗಿ. ಮತ್ತು ಕೆಳಗಿಂದ ಕ್ಲೀನಾಗಿ ನಮ್ಮದು ಏನಿದೆಯೋ ಶೇಪು ಇದು ಈ ಥರನೇ ಒಂದು ಲೈನನ್ನು ಎಳ್ಕೊಳ್ಳಿ. ಈ ಥರ ಒಂದು ಲೈನ್ ಎಳ್ಕೊಳ್ಳಿ. ಲೈನ್ ಎಳ್ಕೊಂಡು ಇಲ್ಲಿ ಒಂದು ಟೂ ಇಂಚಸ್ಗೆ ಒಂದು ಇದನ್ನು ಕೊಡೋಣ. ನಮ್ಮದೇನು ಬೆಲ್ಟ್ ಪಟ್ಟಿ ಇರುತ್ತೆ ಅಲ್ಲಿವರೆಗೂ ನಾವು ತುಂಬ ಈಸಿ ಮೆಥಡ್ ಅಂತಲೇ ಹೇಳ್ಬೋದು ಇದು. ನೋಡಿ, ಎರಡು ಇಂಚು ಮತ್ತೆ ಒಂದು ಲೈನ್ ಹಾಕ್ಕೊಳ್ಳಿ ನೀವು, ತುಂಬ ಈಸಿ ಆಗುತ್ತೆ. ಇದು ಬಂದು ಏನು ಈ ಥರ ನೀಟಾಗಿ ಹಿಂಗೋಗಿ ಈ ಥರ ಇಲ್ಲಿ ಕರ್ವ್ ಆಗಬೇಕು ಫ್ರೆಂಡ್ಸ್. ಒಂದು ಸ್ವಲ್ಪ ಕರ್ವ್ ಈ ಥರ ತೆಗೆದುಕೊಂಡೋಗಿ ಈ ಥರ ಮಾಡ್ಕೊಂಬಿಡಿ ಇಲ್ಲಿಗೆ. ಮತ್ತು ಇಲ್ಲಿ ಇಲ್ಲಿ ಇಷ್ಟು ಕಟ್ ಮಾಡಲೇಬೇಕು. ಮತ್ತು ಇಲ್ಲಿ ನೀವು ಹಾಫ್ ಇಂಚ್, ಇನ್ನೂ ಒಂದು ಹಾಫ್ ಇಂಚ್ ಲೂಸಿಂಗ್ ಅಂತ ತೆಗೆದುಕೊಂಡ್ರೆ ಓಕೆ, ತೊಂದರೆ ಏನಿಲ್ಲ. ಮತ್ತು ಇನ್ನೊಂದು ಹೇಳಬೇಕು, ಸಾರಿ, ಇದು ಫ್ರೆನ್ ಬೋಟ್ ನೆಕ್ ಆಗಿರೋದ್ರಿಂದ ನಾವು ಹಾಫ್ ಇಂಚ್ ಕಂಪಲ್ಸರಿ ಕಟ್ ಮಾಡ್ಕೊಬೇಕು ಫ್ರೆಂಡ್ಸ್. ಸಾರಿ, ನಾನು ಕಡಿಮೆ ನಾರ್ಮಲ್ ಬ್ಲೌಸ್ಗೆ ಅಳತೆ ಮಾಡಿದ್ದೆ. ಇಲ್ಲಿ ನೋಡಿ, ಇಲ್ಲಿಂದ ನಾನು ಆಲ್ಮೋಸ್ಟು ಸೆವೆನ್ನೇ ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಸೆವೆನ್ ಆರು ಆರು ಮುಕ್ಕಾಲು ಸೆವೆನ್ ಇಂಚಸ್ವರೆಗೂ ಹೋಗಿದೆ. ಕಂಪಲ್ಸರಿ ಹಾಫ್ ಇಂಚ್ ನಾವು ಡೌನಿಂಗ್ ಕೊಡಲೇಬೇಕು. ಸಾರಿ, ಹಾಫ್ ಇಂಚ್ ಕೊಡಬೇಕು, ಕಾಲು ಇಂಚೆಲ್ಲ ಕೊಟ್ಟರೆ ವರ್ಕೇ ಆಗಲ್ಲ ಇದು. ಅದರೊಳಗೂ ಅಷ್ಟೇ ಫ್ರಂಟಲ್ಲಿ ನಾನು ಇನ್ನೊಂದು ಸ್ವಲ್ಪ ಕಟ್ ಮಾಡಬೇಕು ಬ್ಯಾಕ್ ಪಾರ್ಟು. ಸಾರಿ ಫ್ರೆಂಡ್ಸ್, ನಾನು ನಾರ್ಮಲ್ ಬ್ಲೌಸ್ಗೆ ಅಳತೆ ತೊಗೊಂಡೆ ಇದು. ಇಲ್ಲಿ ಬಂದು ನಾನು ಹಾಫ್ ಇಂಚ್ ಇದು ಎಕ್ಸ್ಟ್ರಾ ತೊಗೊಂಡ್ಲೇಬೇಕು, ಇಲ್ಲಾಂದರೆ ನಮ್ದು ಏನಾಗುತ್ತೆ ಅಂದರೆ ಕರೆಕ್ಟಾಗಿ ಕೂರಲ್ಲ ನೋಡಿ. ಇದಾಯಿತು. ನಾನು ಇದು ಅಗಲ ಆಗುತ್ತೆ, ನೀವೇನು ವರಿ ಮಾಡ್ಕೊಬೇಡಿ. ಫ್ರಂಟಲ್ಲಿ ಇದು ನಾರ್ಮಲ್ ಥರ ಅನ್ನೋದು, ಪ್ರಿನ್ಸಸ್ ಕಟ್ ಥರ ಅನ್ನೋದು. ಬ್ಯಾಕಲ್ಲಿ ನಾರ್ಮಲ್ ಇರುತ್ತೆ, ಫ್ರಂಟಲ್ಲಿ ಇದು ಆರ್ಮೋಲ್ ಮಾತ್ರ ಜಾಸ್ತಿ ತೆಗೆದುಕೊಂಡಿದ್ದೀನಿ. ನೆಕ್ಕನ್ನು ಕೂಡ ಇಲ್ಲಿ ಜಾಸ್ತಿ ತೆಗೆದುಕೊಂಡಿದ್ದೀನಿ. ಇಲ್ಲಿ ಬ್ರಾಡ್ ಆಗುತ್ತೆ, ನಾವು ಡಾಟ್ ಹಿಡಿತಿದ್ದಂಗೆ ಇಲ್ಲಿ ಫ್ರಂಟಲ್ಲಿ ಆಗಲ್ಲ ಯಾವುದೇ ಕಾರಣಕ್ಕೂ, ಬ್ಯಾಕಲ್ಲಿ ಆಗುತ್ತೆ. ಹಂಗಾಗಿ ನಾನು ಬ್ಯಾಕಲ್ಲಿ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಈಗ ಇದಕ್ಕೆ ನಾವೇನು ಮಾಡೋಣ, ಇಲ್ಲಿ ಇದೆಲ್ಲ ಮಿಕ್ಕಿದ ಸೇಮೇ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಹಾಫ್ ಇಂಚು ನಾನು ಏನು ತೆಗೆದುಕೊಂಡಿದ್ದೀನಿ ಆ ಥರ ತೆಗೆದುಕೊಳ್ಳಿ. ಇಲ್ಲಿ ಬಂದು ಇದು ಬಂದು ನೋಡಿ ಈ ಥರ ಏನು ಟೂ ಇಂಚಸ್ ಇದೆ ಈ ಥರ ತೆಗೆದುಕೊಂಡು ಕಟಿಂಗ್ ಮಾಡಿದಾಗ ನಾವು ಇಲ್ಲಿ ಕಟಿಂಗ್ ಮಾಡಿದ್ರೆ ಸ್ಟಿಚಿಂಗ್ ಬಂದು ಇಲ್ಲಿಗೆ ಬರುತ್ತೆ ನೋಡಿ. ಸ್ಟಿಚಿಂಗ್ ಇದು ಆಗುತ್ತೆ, ಸ್ಟಿಚಿಂಗ್ ಇದಾಗುತ್ತೆ. ಅವಾಗ ನಮಗೆ ಇಷ್ಟು ಕಪ್ಸಿಗೆ ಅಂತ ಸಿಗುತ್ತೆ. ನೀವೇನು ಮಾಡಬೇಡಿ. ಮತ್ತು ಇಲ್ಲಿ ಈ ಶೇಪೇ ಇರಬೇಕು, ಶೇಪು ಇಲ್ಲಿ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಬೇಡಿ. ಇನ್ಯಾವುದೇ ಶೇಪು ಇನ್ಯಾವುದೇ ಇದು ಬರಲ್ಲ. ಇದನ್ನು ನೀಟಾಗಿ ಕಟ್ ಮಾಡೋಣ. ಫ್ರಂಟಲ್ಲೂ ಕೂಡ ನಾನು ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ, ಫ್ರಂಟಲ್ಲೂ ಕೂಡ ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ. ನೀವು ಲೂಸಿಂಗ್, ನಾವು ಲೂಸಿಂಗ್ ಅಂತ ಯಾಕೆ ತಗೊಂಡಿದ್ದೀವಿ ಅಂದರೆ, ಇಲ್ಲಿ ನಾನು ಹಾಫ್ ಇಂಚ್ ಕಟ್ ಮಾಡಿ ತೆಗೆದ್ಬಿಟ್ಟು ಅದಕ್ಕೆ ಆಮೇಲೆ ಸ್ಟಿಚ್ ಆಗ್ತಾ ಇರೋದ್ರಿಂದ ಇಲ್ಲಿನ ಒಂದು ಸ್ವಲ್ಪ ಎಕ್ಸ್ಟ್ರಾವನ್ನು ಇಲ್ಲಿ ನಾನು ತೆಗೆದುಕೊಂಡೆ. ಇಲ್ಲಾಂದರೆ ಈ ಈ ಜಾಗ ನಮಗೆ ಟೈಟ್ ಅಂತ ಅನಿಸುತ್ತೆ. ಇದು ಮತ್ತೆ ನಾನು ಏನಕ್ಕೆ ಯೂಸ್ ಮಾಡ್ಕೊತೀನಿ ಅಂದರೆ, ಫ್ರಂಟಲ್ಲಿ ನಾವು ಇದೆಲ್ಲ ಆದಮೇಲೆ ರೆಡಿ ಆದಮೇಲೆ ನಾವು ಪಟ್ಟಿ ಕೊಡೋದಕ್ಕೆ ಬೇಕು. ಅದಕ್ಕೆ ನಾವು ಈ ಪಟ್ಟಿಯನ್ನು ಒಂದೂವರೆ ಇಂಚ್ ಪಟ್ಟಿಯನ್ನು ಯೂಸ್ ಮಾಡ್ಕೊಬೋದು. ಈಗ ಇದನ್ನು ನಾನು ನೀಟಾಗಿ ಕಟ್ ಮಾಡ್ತೀನಿ. ಇದೇನಿದೆಯೋ ಇದನ್ನು ಈ ಥರನೇ ಕಟ್ ಮಾಡ್ಕೊಂಬಿಡಿ. ನೋಡಿ, ಇದು ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಈ ಥರನೇ ಕಟಿಂಗ್ ಮಾಡ್ಕೊಬೇಕು ನೀವು ಇಲ್ಲಿ. ಇದು ಬಂದು ಎಕ್ಸ್ಟ್ರಾ ಏನಿರುತ್ತೋ ಅದನ್ನು ಕೂಡ ನಾನು ಇಲ್ಲಿ ಕಟ್ ಮಾಡಿ ತೆಗಿತಾ ಇದ್ದೀನಿ ಒಂದು ಸ್ವಲ್ಪ. ಅವಾಗಲೇ ಫಿಟ್ಟಿಂಗ್ ನಮ್ಮದು ಇಲ್ಲೂ ಕೂಡ ಕರೆಕ್ಟಾಗಿ ಕೂರೋದು. ನಾರ್ಮಲ್ ಸ್ಟಿಚ್ ಹಾಕಿದ್ರೆ ಏನಾಗುತ್ತೆ, ನಾರ್ಮಲ್ ಥರನೇ ಆಗ್ಬಿಡುತ್ತೆ. ಇಲ್ಲಿ ಕಮ್ಮ ಯಾವುದೇ ರಿಂಕಲ್ಸ್ ಬರಬಾರ್ದು, ಲೂಸ್ ಆಗಬಾರ್ದು ಅಂದರೆ ನಾವು ಸ್ವಲ್ಪ ಕಟ್ ಮಾಡಿ ತೆಗಿಲೇಬೇಕು. ಆವಾಗ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ಬ್ಯಾಕು ಮತ್ತು ಫ್ರಂಟು ಎರಡಕ್ಕೂ ಅಷ್ಟೇನೆ ಹಾಫ್ ಹಾಫ್ ಇಂಚು ನಾವು ಕಟ್ ಮಾಡಲೇಬೇಕು. ಇದು ಅಷ್ಟೇನೆ. ಬ್ಯಾಕ್ ಪಾರ್ಟಲ್ಲಿ ನಾನೊಂದು ಸ್ವಲ್ಪ ತೆಗೆದಿದ್ದೆ. ಓಕೆ, ಇನ್ನೂ ಒಂಚೂರು ತೆಗೆಯೋಣ. ಓಕೆ, ನೋಡಿದ್ರಲ್ವಾ ಯಾವ ರೀತಿ. ಇದ್ರ ಸ್ಟಿಚಿಂಗ್ ಸಹ ತೋರಿಸ್ತೀನಿ ನಾನು. ಸ್ಟಿಚಿಂಗ್ ತೋರಿಸಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಚೆನ್ನಾಗಿ ಯಾವ ರೀತಿ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಇದನ್ನು ನಾನು ಬಟ್ಟೆ ಇಟ್ಕೊಂಡು ಕಟಿಂಗ್ ಮಾಡ್ತೀನಿ. ಬೇಕು ಅಂದರೆ ಫುಲ್ಲು ಫಾಸ್ಟಾಗಿ ಇದು ಮಾಡಿಕೊಂಡು ಫುಲ್ ಬ್ಲೌಸು ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತೀನಿ. ಇದೆಲ್ಲ ನನಗೆ ಕ್ಯಾನ್ವಾಸ್ ಯೂಸ್ ಮಾಡೋದಕ್ಕೆ ಫ್ರಂಟ್ಗಾಗಿರ್ಬೋದು ಬ್ಯಾಕಿಗಾಗಿರ್ಬೋದು ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ. ಅದಕ್ಕೋಸ್ಕರ ನಾನಿಷ್ಟು ಬಟ್ಟೆಯನ್ನು ಯೂಸ್ ಮಾಡ್ಕೊತೀನಿ. ತೋಳಿಗೂ ಸಹ ನಾನು ಚಿಕ್ಕ ಪೀಸನ್ನು ಕೊಡಬೇಕು, ಕೊಟ್ಕೊತೀನಿ. ಇಲ್ಲೂ ಕೂಡ ಕೊಟ್ಕೊಬೇಕಾಗುತ್ತೆ ನಾನು. ಇದ್ರೊಳಗೂ ಕೂಡ ಫೋಲ್ಡ್ ಮಾಡಿದ್ರೆ ಒಂದು ಸ್ವಲ್ಪ ಕಡಿಮೆನೇ ಬರುತ್ತೆ. ಹಂಗಾಗಿ ಇದಕ್ಕೂ ಸಹ ನಾನು ಕೊಟ್ಕೊತೀನಿ. ಇದು ಹಿಂಗೆ ತೊಗೊಬೇಕು ನಾನು, ಲೈನ್ಸ್ ಏನಿದೆ ಇದು ಹಿಂಗೆ ತೊಗೊಬೇಕು.
ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇದರ ಸ್ಟಿಚಿಂಗ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.